ಎತ್ತ ನೋಡಿದ್ರು ಸೀರೆಯುಟ್ಟು ಬುತ್ತಿ ಹೊತ್ಕೊಂಡು ಸಾಗುತ್ತಿರೋ ನಾರಿಮಣಿಯರು, ನೋಡಲು ಎರಡು ಕಣ್ಣು ಸಾಲದಂತಿರೋ ರೊಟ್ಟಿ ಬುತ್ತಿಯ ಜಾತ್ರೆ. ಯಾವುದೇ ಜಾತಿ ಭೇದವಿಲ್ಲದೆ ಮಠದಲ್ಲಿ ಅನಾವರಣಗೊಂಡ ಗ್ರಾಮೀಣ ಭಾರತದ ಸೊಗಡಿದು. ಇಷ್ಟಕ್ಕೂ ಇಂತಹ ಅತ್ಯದ್ಭುತ ಜಾತ್ರೆ ನಡೆದಿದ್ದಾದ್ರೂ ಎಲ್ಲಿ ಗೊತ್ತಾ? ಈ ಸ್ಟೋರಿ ನೋಡಿ. ಬಣ್ಣ ಬಣ್ಣದ ಸೀರೆ, ಮಹಿಳೆಯರ ಭವ್ಯ ಮೆರವಣಿಗೆ, ಕಣ್ಣಾಯಿಸಿದಷ್ಟು ದೂರ ಜನಸಾಗರ, ಎಲ್ಲರ ತಲೆಯ ಮೇಲೊಂದು ಬಿಳಿ ಬಣ್ಣದ ಮೂಟೆ, ಇದರ ಜೊತೆ ಜೊತೆಗೆ ದೇವರ ನಾಮಸ್ಮರಣೆ. ಅರೆ ಇದೇನಪ್ಪ, ಎಲ್ಲರೂ ತಲೆ ಮೇಲೂ ಮೂಟೆ ಇಟ್ಕೊಂಡು ಬರ್ತಿದ್ದಾರೆ, ಏನಿದು ಅಂತ ನೋಡಿದ್ರೆ ಇಂತಹ ವಿಭಿನ್ನ ಕಾರ್ಯಕ್ಕೆ ಸಾಕ್ಷಿ ಆಗಿದ್ದು ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಮುಗಳಕೋಡದಲ್ಲಿರುವ ಜಿಡಗಾ ಮಠ. ಜಿಡಗ ಮಠ ಬೆಳಗಾವಿ ಭಾಗದಲ್ಲಿ ಧಾರ್ಮಿಕತೆಗೆ ಹೇಳಿ ಮಾಡಿಸಿದ ಪುಣ್ಯಸ್ಥಳ. ಇಲ್ಲಿ ಪ್ರತಿ ವರ್ಷ ಅದ್ದೂರಿಯಾಗಿ ಯಲ್ಲಾಲಿಂಗ ಪ್ರಭುಗಳ ಜಾತ್ರೆ ನಡೆಯುತ್ತೆ. ಯಲ್ಲಾಲಿಂಗ ಮಹಾರಾಜರ ಮೂವತ್ತೆಂಟನೆಯ ಪುಣ್ಯ ಸ್ಮರಣೋತ್ಸವ ಪ್ರಯುಕ್ತ ತಿರಂಗ ಬಣ್ಣವನ್ನ ಬಳಸಿ ಬುತ್ತಿ ಹೊತ್ತು ಬಂದಿದ್ರು ಭಕ್ತರು. ಈ ದೃಶ್ಯವನ್ನ ನೋಡೋದೇ ಚಂದ. ಇನ್ನು ಜಾತ್ರೆಯಲ್ಲಿ ತ್ರಿವರ್ಣ ಧ್ವಜದ ಸಂಕೇತವನ್ನ ಬಳಸಿ ದೇಶ ಪ್ರೇಮದ ಜೊತೆ ಭಕ್ತಿಯನ್ನ ಮೆರೆದಿದ್ರು ಭಕ್ತರು. ಇನ್ನು ಜಾತ್ರೆಯಲ್ಲಿ ದೇಶ ಪ್ರೇಮ ಮೆರೆದ ಭಕ್ತರದ್ದೇ ವಿಶೇಷ. ತಿರಂಗ ಬಣ್ಣವನ್ನ ಬಳಸಿ ಬುತ್ತಿ ಹೊತ್ತು ಸಾಗಿದ ಭಕ್ತರನ್ನ ನೋಡೋದೇ ಚಂದ. ತ್ರಿವರ್ಣದಲ್ಲಿ ರೊಟ್ಟಿ ಬುತ್ತಿ ಒಂದ್ ಕಡೆಯಾದ್ರೆ ಮತ್ತೊಂದೆಡೆ ಗ್ರಾಮೀಣ ಸೊಗಡಿನ ಲೋಕವೇ ಸೃಷ್ಟಿಯಾಗಿತ್ತು. ಗುಡಿಸಲಿನಲ್ಲಿ ರೊಟ್ಟಿ ಮಾಡುವುದು, ಗೋಡಿಯನ್ನ ಕಟ್ಟುವುದು, ಬಾವಿಯಿಂದ ನೀರು ಸೇದುವುದರ ಜೊತೆಗೆ ಹಳ್ಳಿ ಕಟ್ಟೆಯೂ ಸಿದ್ಧವಾಗಿತ್ತು. ಅದೇನೇ ಇರಲಿ, ಜಾತ್ರೆ ಅಂದ್ರೆ ಕೇವಲ ದೇವರ ಆರಾಧನೆ ಮಾಡಿ ಪ್ರಸಾದ ಸೇವಿಸುವುದಲ್ಲ, ಬದಲಿಗೆ ಪ್ರಸಾದವನ್ನ ತಾವೇ ತಂದು ಹಂಚಿ ತಿನ್ಬೇಕು ಎನ್ನುವುದೇ ಈ ಜಾತ್ರೆಯ ವಿಶೇಷವಾಗಿತ್ತು. ಒಟಲಿ ಬೆಳಗಾವಿಯ ಜಿಡಗಾ ಮಠದಲ್ಲಿ ನಡೆದ ಈ ಜಾತ್ರೆ ಸಂಭ್ರಮ ಬಂದವರಿಗೆ ಮರೆಯಲಾಗದ ಅನುಭವ ನೀಡಿದ್ದಂತೂ ಸುಳ್ಳಲ್ಲ.
ದೇಶ ನಮಗಿಷ್ಟೆಲ್ಲ ಕೊಡ್ತು, ನಾವು ದೇಶಕ್ಕೆ ಏನ್ ಕೊಟ್ಟೆವು ಅನ್ನುವಂತ ಪ್ರಶ್ನೆಯನ್ನ ನಾವು ಸೂಕ್ಷ್ಮತೆಯಿಂದ ಇಂದು ಈ ದೇಶದಲ್ಲಿ ಅನೇಕ ಬಡವರು, ಕೂಲಿ ಕಾರ್ಮಿಕರು ಒಂದೊಂದು ಹೊತ್ತಿನ ಊಟಕ್ಕೆ ಬಹಳ ಕಷ್ಟದಲ್ಲಿ ಇರ್ತಕ್ಕಂಥದ್ದು, ಅವರೆಲ್ಲರೂ ಉಪವಾಸವನ್ನ ಇರ್ತಕ್ಕಂಥದ್ದು, ಇದನ್ನೆಲ್ಲ ನೋಡಿ.
Shridhara Pujeri, Freedom TV, Belagavi.